ಕಲಬುರಗಿ ಜಿಲ್ಲೆ ಕಾಳಗಿ ಪಟ್ಟಣದಲ್ಲಿ ಜೂನ್ ಹನ್ನೆರಡರಂದು ಜಿಲ್ಲಾ ಶೈಕ್ಷಣಿಕ ಸಹಮಿಲನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿದ್ಯಾಭಾರತಿ ಕಲಬುರಗಿ ಜಿಲ್ಲಾಧ್ಯಕ್ಷ ಮಹಿಪಾಲ್ ರೆಡ್ಡಿ ಪಾಟೀಲ್ ಹಾಗೂ ಕಾರ್ಯದರ್ಶಿ ಕಾಶಿನಾಥ್ ಮಡಿವಾಳ್ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವು ಪಟ್ಟಣದ ಶ್ರೀ ನೀಲಕಂಠ ಕಾಳೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಲಿದ್ದು, ವಿದ್ಯಾಭಾರತಿ ಕರ್ನಾಟಕ ಕಲಬುರಗಿ ಮತ್ತು ಶ್ರೀ ಮಾನಸವೀಣೆ ವಿದ್ಯಾಸಂಸ್ಥೆ ಸಂಚಾಲಿತ ಶ್ರೀ ಚಾಮುಂಡೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಕಾಳಗಿ ಸಂಯೋಜನೆಯಲ್ಲಿ ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾಭಾರತಿ ಕರ್ನಾಟಕ ಕಲಬುರಗಿ ಜಿಲ್ಲಾ ಕಾರ್ಯದರ್ಶಿಯಾದ ಕಾಶಿನಾಥ್ ಮಡಿವಾಳ್, ಪ್ರಧಾನ ಅಧ್ಯಾಪಕ ರಮೇಶ್ ನಾಮದಾರ್, ಕಾಳಗಿ ಸಂಕುಲ ಪ್ರಮುಖ ಸತೀಶ್ ಮಂಕಲ್ ಇದ್ದರು.
ವಿದ್ಯಾಸಂಸ್ಥೆಯ ಆಶ್ರಯದಲ್ಲಿ ನಡೀತಕ್ಕಂಥ ಶೈಕ್ಷಣಿಕ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಎರಡು ದಿವಸ ಸುಮಾರು ಒಂದು ಸಾವಿರ ಶಿಕ್ಷಕ ಬಂಧುಗಳು ಮತ್ತು ಆಡಳಿತ ಸಿಬ್ಬಂದಿ ವರ್ಗದವರು ಮತ್ತು ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಹೀಗೆ ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಜನ ಸೇರ್ತಕ್ಕಂಥದ್ದು. ಆಮೇಲೆ ನಮ್ಮ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ಈ ಕಾಳೇಶ್ವರ ದೇವಸ್ಥಾನದಲ್ಲಿ ತುಂಬ ಅದ್ಧೂರಿಯಾಗಿ ಮಾಡಬೇಕಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡು ಈ ಭಾಗದಲ್ಲಿ ನಾಲ್ಕು ಸಲ, ಕಾಳಗಿ ತಾಲೂಕು ಭಾಗದಲ್ಲಿ ನಾಲ್ಕು ಸಲ ಇದು ಶೈಕ್ಷಣಿಕ ಸಮ್ಮೇಳನ ನಡೆಯಿತು. ಆದರೆ ಅರ್ಧ ಭಾಗ ಅಂದರೆ ಒಂದು ನಾಲ್ಕು ತಾಲೂಕುಗಳು ಸೇರಿಸಿ ಒಂದು ಶೈಕ್ಷಣಿಕ ಸಮ್ಮೇಳನ ಮಾಡ್ತಿದ್ದೆವು. ಈ ವರ್ಷ ಸುಮಾರು ಮೂರು ವರ್ಷದಿಂದ ಜಿಲ್ಲಾ ಮಟ್ಟದಲ್ಲಿ ಶಿಶುವರ್ಗದಿಂದ ಜೂನಿಯರ್ ಕಾಲೇಜ್ವರೆಗೆ ಇರ್ತಕ್ಕಂಥ ನಮ್ಮ ಸಂಸ್ಥೆಗಳ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲ ಶಾಲಾ ಶಿಕ್ಷಕರನ್ನದವರು ಸೇರಿ ಒಂದು ಜಿಲ್ಲಾ ಮಟ್ಟದ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಮತ್ತು ತಮ್ಮ ತಮ್ಮ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಎಲ್ಲ ವಿದ್ಯಾಭಾರತಿಯಲ್ಲಿ ಮತ್ತು ಉಳಿದಂಥ ನಮ್ಮ ಶಾಲಾ ಮುಖ್ಯಸ್ಥರಲ್ಲಿ ವಿನಂತಿ ಮಾಡ್ತಾ, ಅವರು ಆದಷ್ಟು ಬೇಗನೆ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬರಲಿ ಅಂಥೇಳಿ ವಿನಂತಿಸಿಕೊಳ್ಳುತ್ತೇನೆ.
Okay, thank.
ಹನ್ನೊಂದು ಮತ್ತು ಹನ್ನೆರಡು ಕಲಬುರಗಿ ಜಿಲ್ಲೆಯ ವಿದ್ಯಾಭಾರತಿ ಸಂಘಟನೆಯಿಂದ ಶೈಕ್ಷಣಿಕ ಸಮ್ಮೇಳನ ನಡೀತಾ ಇದೆ. ಹನ್ನೊಂದನೇ ತಾರೀಕು ಪ್ರಧಾನಾಧ್ಯಾಪಕರು ತಮ್ಮ ಶಾಲೆಗಳಲ್ಲಿ ಆಯೋಜಿಸಿದಂತಹ ವರದಿಗಳು ಮತ್ತು ಕಳೆದ ವರ್ಷದ ಸಾಧನೆಗಳು ಉಲ್ಲೇಖ ಮಾಡ್ತಾರೆ. ಹನ್ನೆರಡನೇ ತಾರೀಕು.
ಇಡೀ ವಿದ್ಯಾಭಾರತಿ ಸಂಲಗ್ನಗೊಂಡಂತಹ ಶಿಕ್ಷಕರು, ಪ್ರಾಚಾರ್ಯರು ಮತ್ತು ಆಯಾಗಳು, ವಾಹನ ಚಾಲಕರು ಎಲ್ಲರೂ ಸೇರಿ ಶೈಕ್ಷಣಿಕ ಸಮ್ಮೇಳನದಲ್ಲಿ ಭಾಗಿಗಳಾಗ್ತಾರೆ. ಇಲ್ಲಿ ಒಂದು ಅವಧಿ ಉದ್ಘಾಟನೆ ಇರುತ್ತೆ, ಎರಡನೇ ಅವಧಿ ಒಂದು ಮತ್ತು ಮೂರನೇ ಅವಧಿ, ನಾಲ್ಕನೇ ಅವಧಿ ಸಮಾರೋಪ. ಈ ರೀತಿಯಾಗಿ ಕಾರ್ಯಕ್ರಮಗಳು ನಡೀತವೆ. ಮತ್ತೆ ಈ ಎರಡು ನಡುವಿನ ಅವಧಿಗಳ ಪಂಚ ಪರಿವರ್ತನೆ ಅಂತಕ್ಕಂಥದ್ದು ಒಂದು ವಿಷಯದ ಮೇಲೆ ಚರ್ಚೆ ಮತ್ತು ಮಂಡ ವಿಷಯ ಮಂಡನೆ ನಡೀತದೆ. ಅದೇ ರೀತಿಯಾಗಿ ಕನ್ನಡ ಶಾಲೆಗಳ ಪರಿಸ್ಥಿತಿ ಚಿಂತನ ಮಂಥನ ಅಂತಕ್ಕಂಥ ವಿಷಯದ ಮೇಲೆ ಚಿಂತನ ಮಂಥನ ನಡೆಯುತ್ತದೆ. ಒಟ್ಟಾರೆ ಈ ಒಂದು ಶೈಕ್ಷಣಿಕ ಸಮ್ಮೇಳನದಲ್ಲಿ ಎಂಟುನೂರು ಜನ ಶಿಕ್ಷಕ ಬಂಧು ಭಗಿನಿಯರು ಮತ್ತು ಆಡಳಿತ ಮಂಡಳಿಯವರು ಅರವತ್ತರಿಂದ ಎಪ್ಪತ್ತು ಜನ, ಆಯಾಗಳು, ಚಾಲಕರು ಸೇರಿ ಒಟ್ಟಾರೆ ಸಾವಿರ ಜನರು ಈ ಒಂದು ಶೈಕ್ಷಣಿಕ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ಅತಿಥಿಗಳಾಗಿ ಮತ್ತು ಸಾನ್ನಿಧ್ಯ ವಹಿಸ್ತಕ್ಕಂಥವರು ಬ್ರಹ್ಮ ಶ್ರೀ ಚಂದ್ರಗೊಂಡ ಶಿವಾಚಾರ್ಯರು, ಡಾಕ್ಟರ್ ಅವಿನಾಶ್ ಜಾಧವ್ ಮಾನ್ಯ ಶಾಸಕರು ಚಿಂಚೋಳಿ, ಬಸವರಾಜ್ ಪಾಟೀಲ್ ಶೇಳಂಗಿ, ಶ್ರೀ ಶಿವಶರಣಪ್ಪ ಕಮಲಾಪುರ್, ಅಧ್ಯಕ್ಷತೆ ಶ್ರೀ ಪಿ ಜಿ ರೆಡ್ಡಿ ಸರ್ ಅವರು ಮತ್ತು ಮಧ್ಯಾಹ್ನ ಉಪನ್ಯಾಸದಲ್ಲಿ ಶ್ರೀ ಕೃಷ್ಣ ಜೋಶಿ, ಶ್ರೀ ವಿಶ್ವನಾಥ್ ಉಲ್ಮಾಲಿ, ಶ್ರೀ ರಮೇಶ್ ನಾಮದಾರ್ ಮತ್ತು ವಿಶೇಷ ಉಪನ್ಯಾಸ ಕನ್ನಡ ಶಾಲೆಗಳ ಸಬಲೀಕರಣ ಚಿಂತನ ಮಂಥನ ಶ್ರೀ ರೇವಣಸಿದ್ದಪ್ಪ ಜಿಲ್ಲಾದೆ ಬೀದರ್, ಶ್ರೀ ಶಿವಶರಣಪ್ಪ ಗುತ್ತೇದಾರ್ ಶಿಕ್ಷಣ ಪ್ರೇಮಿಗಳು, ಶ್ರೀ ಗುರುಶಾಂತಯ್ಯ ಮಠಪತಿ ಹಿರಿಯ ಸಾಹಿತಿಗಳು, ಅಧ್ಯಕ್ಷತೆ ಶ್ರೀ ಗುಂಡಪ್ಪ ಕರೀಮನವ್ರ ಸರ್ ಅವರು ವಹಿಸಿಕೊಳ್ತಾರೆ. ಮತ್ತು ಸಮಾರೋಪದಲ್ಲಿ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಶ್ರೀ ರಾಜೇಶ್ವರ ಶಿವಾಚಾರ್ಯರು ತಡೋಳ ಸ್ವಾಮಿಗಳು ವಹಿಸಿಕೊಳ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಜಗರೆ ಗುತ್ತೇದಾರ್ ಅವರು ವಹಿಸಿಕೊಳ್ಳಲಿದ್ದಾರೆ. ಅತಿಥಿಗಳಾಗಿ ಶ್ರೀ ಅಜಿತ್ ಹನುಮಕ್ಕನವರ್, ಸಂಪಾದಕರು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬೆಂಗಳೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಇನ್ನೊಬ್ಬ ಅತಿಥಿಯಾಗಿ ಶ್ರೀ ಪರಮೇಶ್ವರ ಹೆಗಡೆ, ಪ್ರಾಂತ ಅಧ್ಯಕ್ಷರು ವಿದ್ಯಾಭಾರತಿ ಕರ್ನಾಟಕ, ಅಧ್ಯಕ್ಷತೆಯನ್ನು ಶ್ರೀ ಶ್ರೀಮತಿ ಅನುರಾಧ ಪಾಟೀಲ್ ಕಾರ್ಯದರ್ಶಿಗಳು ಶ್ರೀ ಕೊತ್ತಂಬರಿ ಭಾರತಿ ಶಿಕ್ಷಣ ಸಮಿತಿ ವಹಿಸಿಕೊಳ್ಳುತ್ತಾರೆ. ಉಪಸ್ಥಿತರಾಗಿ ಶ್ರೀ ಕಾಶಿನಾಥ್ ಮಡಿವಾಳ ಸರ್ ಅವರು ಭಾಗವಹಿಸ್ತಾರೆ. ಈ ರೀತಿಯಾಗಿ ಕಾರ್ಯಕ್ರಮ ಹನ್ನೆರಡರಂದು ಸಂಪನ್ನಗೊಳ್ಳಲಿದೆ.